ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ರಾಜ್ಯ ಅಧ್ಯಕ್ಷರಾದ, ಈ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರಿಗೆ ಅಭಿನಂದನೆಗಳು. ಅದೇ ರೀತಿ ರಾಜ್ಯ ಕಾರ್ಯದರ್ಶಿ ಆದಂಥ, ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಸುನೀಲ್ ಗೌಡರು ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಚುನಾವಣೆ, ಯೂತ್ ಕಾಂಗ್ರೆಸ್ ಚುನಾವಣೆ ಪ್ರಕ್ರಿಯೆ ನಾಲ್ಕು ತಿಂಗಳ ಹಿಂದೆ ಆಗಿತ್ತು. ಅದರ ಫಲಿತಾಂಶ ನಿನ್ನೆ ಪ್ರಕಟ ಆಗಿದೆ. ಆ ಫಲಿತಾಂಶದಲ್ಲಿ ಏನಾಗಿ, ಈ ಮುಳಬಾಗಲ್ ತಾಲೂಕಲ್ಲಿ ಎರಡು ಆವಣಿ ಬ್ಲಾಕ್, ಒಂದು ಆವಣಿ ಬ್ಲಾಕು, ಒಂದು ಟೌನ್ ಬ್ಲಾಕು, ಅದೇ ರೀತಿ ಒಂದು ಅಸೆಂಬ್ಲಿ ಬ್ಲಾಕ್ ಅಲ್ಲಿ ಎಲ್ಲರೂ ಆಯ್ಕೆಯಾಗಿದ್ದಾರೆ. ನಮ್ಮಲ್ಲಿ ಇವಾಗ ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾದಂಥ ವಿನೋದ್ ಅವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಪವನ್ ಅವರು, ಅದೇ ರೀತಿ ಪ್ರಧಾನ ಕಾರ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಬಾಬಾಜಾನ್ ಅವರು, ಹಾಗೆ ನಮ್ಮ ಉಪ ಗೊಲ್ಲಳ್ಳಿ ವೆಂಕಟೇ ಗೊಲ್ಲಳ್ಳಿ ವೆಂಕಟೇಶ್ ಅವರು ಸೆಕ್ರೆಟರಿ, ಅದೇ ರೀತಿ ಟೌನ್ ಬ್ಲಾಕ್ನ ಉಪಾಧ್ಯಕ್ಷರಾದಂಥ ಮುರಳಿ ಕೃಷ್ಣ ಮುರಳಿ ಕೃಷ್ಣ ಅವರು ಆಯ್ಕೆಯಾಗಿರ್ತಾರೆ. ಇನ್ನ ಇದು ಅಲ್ಲದೆ ನಮ್ಮ ಟೌನ್ ಬ್ಲಾಕ್ ಇಂದ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಅವರು, ಅದೇ ರೀತಿ ಅಸೆಂಬ್ಲಿ ಬ್ಲಾಕ್ ಅಧ್ಯಕ್ಷರಾದಂಥ ಸುರಿ ಅವರು, ಅವರು ಕೂಡ ಇಲ್ಲಿಗೆ ಬರ್ಬೇಕಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಎಲ್ಲಾರು ಒಟ್ಟುಗೂಡಿ ನೀವು ಕೆಲಸ ಮಾಡ್ಬೇಕು. ಹಾ ರಾಘವೇಂದ್ರ ಅವರು ಉಪಾಧ್ಯಕ್ಷರು, ಅವರು ಬಂದು ಅವರು ಎಲ್ಲಾರು ಸೇರ್ಕೊಂಡು ನೀವು ಕೆಲಸ ಮಾಡ್ಬೇಕು. ಅದೇ ರೀತಿ ಇಲ್ಲಿ ಮೇನ್ ಕಾಂಗ್ರೆಸ್ ಏನಿದೆಯೋ, ಅವ್ರ ಹಿರಿಯರು ಏನೇನ್ ಹೇಳ್ತಾರೋ ಅದೇ ರೀತಿ ನೀವೆಲ್ಲ ನಡ್ಕೊಂಡು ಅವ್ರ ಜೊತೆಯಲ್ಲಿ ಅವ್ರ ಏನು ಸೂಚನೆಗಳು ಕೊಡ್ತಾರೋ ಆ ರೀತಿ ಅವರು ಅವ್ರೇನ್ ಹೇಳ್ತಾರೋ ಅದನ್ನ ನಡ್ಕೊಂಡು ಹೋದ್ರೆ ನಿಮಗೂ ಫ್ಯೂಚರ್ ಅಲ್ಲಿ ಒಂದು ಒಳ್ಳೆ ಸ್ಥಾನಮಾನನೂ ಸಿಗುತ್ತೆ. ಅದೇ ರೀತಿ ನೀವು ನೀವು ಬೆಳೆದಕ್ಕೂ ಆಗುತ್ತೆ, ಕಾಂಗ್ರೆಸ್ನು ಬೆಳೆಸ್ತೀರಾ. ಅದಿಲ್ಲ ನಿಮ್ದೇ ನಿಮ್ ದಾರಿ ಅಂತ ಹೋಗ್ಬಾರ್ದು. ಯೂತ್ ಕಾಂಗ್ರೆಸ್ ಖಾಲಿ ನಿಮ್ಗೆ ಒಂದು ಲೆಟ್ರೇಟ್ಗೆ ಒಂದು ವಿಸಿಟಿಂಗ್ ಕಾರ್ಡ್ಗೆ ಆಗ್ಬಾರ್ದು ಇದು. ನೀವು ಗ್ರೌಂಡ್ ವರ್ಕ್, ಗ್ರೌಂಡ್ ಅಲ್ಲಿ ಕೆಲಸ ಮಾಡಿ ನೀವು ಕಾಂಗ್ರೆಸ್ ಪಕ್ಷನ ಬೆಳೆಸ್ಬೇಕಂತ ಒಂದು ನನ್ನ ಚಿಕ್ಕ ಸೂಚನೆ, ಒಂದು ವಿನಂತಿ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ನೀವು ನಡ್ಕೊಬೇಕು. ಮುಂದೆ ಕೂಡ ನೀವು ಇದೇ ರೀತಿ ನಿಮ್ಮ ಹೆಸರು ಉಳಿಸ್ಕೊಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಂತೀನಿ.